ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಲಕ್ಷ್ಯ ಟ್ಯೂಷನ್ ಸೆಂಟರ್ 3 ಅಂತಸ್ತಿನ ಕಟ್ಟಡ. ಸೆಂಟರ್ ಮುಂದೆ ಇಬ್ಬದಿಗಳಲ್ಲೂ ಸುಂದರವಾದ ಚಿಕ್ಕದಾದ ಹೂದೋಟವನ್ನು ನಿರ್ಮಿಸಲಾಗಿತ್ತು. ಕೆಂಪು, ಬಿಳಿ, ಹಳದಿ, ಪಿಂಕ್ ಬಣ್ಣದ ಗುಲಾಬಿ ಹೂವಿನ ಗಿಡಗಳು, ಹಲವು ಥರದ ಕ್ರೋಟನ್ ಗಿಡಗಳು, ಬಿಳಿ ಮತ್ತು ಹಳದಿ ಬಣ್ಣದ ಸೇವಂತಿಗೆ ಗಿಡಗಳು, ಅಂದವಾದ ಆರ್ಕಿಡ್ ಸಸ್ಯಗಳು, ಕೇಸರಿ ಬಣ್ಣದ ಗೊಂಡೆ ಹೂವಿನ ಗಿಡಗಳು, ಕೆಂಪು ದಾಸವಾಳದ ಗಿಡಗಳು, ತುಳಸಿ ಗಿಡ, ಮಲ್ಲಿಗೆ ಬಳ್ಳಿ ವಿಧ ವಿಧವಾದ ಬಣ್ಣದ ಕುಂಡಗಳಲ್ಲಿ ನೆಡಲಾಗಿತ್ತು. ಎಂಥವರ ಮನಸ್ಸನ್ನಾದರೂ ಸೆಳೆಯುವ ಶಕ್ತಿ ಆ ಹೂವುಗಳಿಗಿತ್ತು. ಮನಸ್ಸಿನಲ್ಲಿ ಎಷ್ಟೇ ದೊಡ್ಡ ನೋವಿರಲಿ, ಏನೇ ಸಮಸ್ಯೆ ಇರಲಿ, ಪ್ರಕೃತಿಯಲ್ಲಿ ಸ್ವಲ್ಪ ಹೊತ್ತು ಕಾಲ ಕಳೆದಾಗ ಸ್ವಲ್ಪ ಮಟ್ಟಿಗಾದರೂ ಮನಸ್ಸು ಶಾಂತಿ ಪಡೆಯುತ್ತದೆ. ಕಲಿಯಲು ಬರುವ ವಿದ್ಯಾರ್ಥಿಗಳ ಹಾಗೂ ಕಲಿಸಲು ಬರುವ ಅಧ್ಯಾಪಕರ ಮನಸ್ಸು ಯಾವಾಗಲೂ ಹರುಷದಿಂದ ತುಂಬಿರಬೇಕು ಎಂಬ ಯೋಚನೆಯಿಂದ ಅವಳೇ ಸ್ವತಃ ಅಂಥ ಹೂದೋಟವನ್ನು ನಿರ್ಮಿಸಿದ್ದಳು. ಆ ಕಟ್ಟಡದ 1ನೇ ಫ್ಲೋರ್ನಲ್ಲಿ ಆಫೀಸ್ ರೂಮ್. ಟ್ಯೂಷನ್ ಕ್ಲಾಸಿಗೆ ಸೇರಲು ಬರುವ ವಿದ್ಯಾರ್ಥಿಗಳು ಆಫೀಸ್ ರೂಮಿಗೆ ಬಂದು ಅಲ್ಲಿ ಅವರು ಕೊಟ್ಟ ಫಾರ್ಮ್ ಪೂರ್ತಿಗೊಳಿಸಿ ತಮ್ಮ ಪೋಷಕರ ಸಹಿ ಹಾಕಿ ಕೊಡಬೇಕಿತ್ತು. ಅದರ ಪಕ್ಕದಲ್ಲಿ ಸ್ಟಾಫ್ ರೂಮ್. ಎಲ್ಲ ಅಧ್ಯಾಪಕರು ಅಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆಯುತ್ತಿದ್ದರು. ಅದರ ಸ್ವಲ್ಪ ಈಚೆ ಬಂದರೆ ಮಹಡಿ ಮೆಟ್ಟಿಲು, ಅದರ ಪಕ್ಕದಲ್ಲಿ ಶೌಚಾಲಯ. ಮಹಡಿ ಮೆಟ್ಟಿಲು ಹತ್ತಿ 2ನೇ ಫ್ಲೋರಲ್ಲಿ ಬಲಭಾಗದಲ್ಲಿ 8, 9 ಹಾಗೂ 10ನೇ ತರಗತಿಯ ಕೋಣೆಗಳು. ಇನ್ನು ಎಡಭಾಗದಲ್ಲಿ ಸಣ್ಣದೊಂದು ಲ್ಯಾಬ್. ವಿಜ್ಞಾನದ ಕೆಲವು ವಿಷಯಗಳನ್ನು ಕಲಿಸಲು ಪ್ರಾಯೋಗಿಕವಾಗಿ ಅವುಗಳನ್ನು ಮಾಡಿ ತೋರಿಸಬೇಕಾದುದರಿಂದ ಲ್ಯಾಬ್ ಸೌಕರ್ಯವನ್ನು ಒದಗಿಸಿದ್ದಳು ಋತ್ವಿ. 3ನೇ ಹಾಗೂ ಕೊನೆಯ ಫ್ಲೋರ್ನಲ್ಲಿ ವಿಜ್ಞಾನ ಹಾಗೂ ವಾಣಿಜ್ಯ ವಿಭಾಗದ PUC ತರಗತಿ ಕೋಣೆಗಳು, ಮತ್ತೊಂದು ಗ್ರಂಥಾಲಯ ಇತ್ತು. ಋತ್ವಿ 2ನೇ ಫ್ಲೋರಿಗೆ ಹೋದವಳು 10ನೇ ತರಗತಿಯ ಕೋಣೆಗೆ ಪ್ರವೇಶಿಸಿದಳು. ಹಾಯ್ ಮಕ್ಕಳೇ, ಹೇಗಿದ್ದೀರಾ ಎಲ್ಲರೂ ಎಂದು ಪ್ರಶ್ನಿಸಿದಾಗ ಮಕ್ಕಳೆಲ್ಲರೂ ಚೆನ್ನಾಗಿದ್ದೀವಿ ಮ್ಯಾಮ್ ಎಂದರು. ಸರ್, ಟೀಚರ್ ಎಲ್ಲರೂ ಚೆನ್ನಾಗಿ ಪಾಠ ಮಾಡ್ತಿದ್ದಾರೆ ತಾನೇ, ಅರ್ಥ ಆಗ್ತಿದೆಯಾ ಪಾಠಗಳು, ಏನೂ ಸಮಸ್ಯೆ ಇಲ್ಲ ತಾನೇ ಎಂದಾಗ, ಇಲ್ಲ ಮ್ಯಾಮ್, ಎಲ್ಲ ಚೆನ್ನಾಗಿ ಪಾಠ ಮಾಡ್ತಾರೆ ಎಂದರು. ಸರಿ, ಹಾಗಾದರೆ ಇವತ್ತಿನ ಪಾಠವನ್ನು ಮುಂದುವರಿಸೋಣ ಎಂದವಳು ವಿದ್ಯಾರ್ಥಿಗಳಿಗೆ ಪಾಠ ಮಾಡತೊಡಗಿದಳು. ಟ್ಯೂಷನ್ ಸೆಂಟರ್ ಬೆಳಗ್ಗೆ 8 ಗಂಟೆಗೆ ಪ್ರಾರಂಭವಾದರೆ 9 ಗಂಟೆ ತನಕ ಇರುತ್ತದೆ ಮತ್ತು ಸಂಜೆ 5 ಗಂಟೆಯಿಂದ 6:30 ತನಕ. ಗಡಿಯಾರದಲ್ಲಿ ಸಮಯ 6:30 ತೋರಿಸಿದಾಗ ಋತ್ವಿ ತನ್ನ ಅವತ್ತಿನ ಪಾಠ ಕೊನೆಗೊಳಿಸಿದವಳು ಇವತ್ತಿನ ಪಾಠದಲ್ಲಿ ಏನಾದರೂ ಡೌಟ್ ಇದೆಯಾ ಎಂದು ಪ್ರಶ್ನಿಸಿದಾಗ ಇಲ್ಲ ಎಂದು ಉತ್ತರಿಸಿದರು ವಿದ್ಯಾರ್ಥಿಗಳು. ಸರಿ, ಹಾಗಾದರೆ ಮನೆಗೆ ಹೋದ ಮೇಲೆ ಚೆನ್ನಾಗಿ ಓದಿ, ನಾಳೆ ಇದೇ ಪಾಠದಿಂದ ಪ್ರಶ್ನೆಗಳನ್ನು ಕೇಳ್ತೀನಿ ಎಂದಾಗ ಸರಿ ಎಂದರು ವಿದ್ಯಾರ್ಥಿಗಳು. ತದನಂತರ 1ನೇ ಫ್ಲೋರ್ಗೆ ಬಂದವಳು ಸ್ಟಾಫ್ ರೂಮ್ ಕಡೆಗೆ ಹೋದಳು. ಅವಳನ್ನು ಕಂಡು ಅಧ್ಯಾಪಕರೆಲ್ಲರೂ ಎದ್ದು ನಿಂತರೆ, ಅಯ್ಯೋ, ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ, ನಾನು ನಿಮ್ಮ ಶಿಷ್ಯೆ, ನೀವು ನನ್ನ ಮುಂದೆ ನಿಂತರೆ ಚೆನ್ನಾಗಿರಲ್ಲ ಎಂದು ಕೈ ಮುಗಿದು ಹೇಳಿದಳು. ಋತ್ವಿ ಆ ಥರ ಹೇಳಲು ಕಾರಣವೇನೆಂದರೆ ಅವಳು ಪರಿಣಿತರಾದ ಅಧ್ಯಾಪಕರನ್ನೇ ಟ್ಯೂಷನ್ ಸೆಂಟರ್ನಲ್ಲಿ ಕಲಿಸಲು ಆರಿಸಿದ್ದಳು. ಅವರು ಬೇರೆ ಯಾರೂ ಅಲ್ಲ, ಋತ್ವಿಗೆ ಶಾಲೆ ಹಾಗೂ ಕಾಲೇಜಿನಲ್ಲಿ ಕಲಿಸುತ್ತಿದ್ದ ಅಧ್ಯಾಪಕರು. ತಮ್ಮ ವೃತ್ತಿಯಲ್ಲಿ ನಿವೃತ್ತರಾದ ಅವರು ಮನೆಯಲ್ಲಿ ಸುಮ್ಮನೆ ಕೂರಲಾಗದೆ ಚಡಪಡಿಸುತ್ತಿರುವಾಗ ಋತ್ವಿ ಅವರನ್ನು ಭೇಟಿಯಾಗಿ ಅವರಿಗೆ ತನ್ನ ಟ್ಯೂಷನ್ ಸೆಂಟರ್ ಬಗ್ಗೆ ತಿಳಿಸಿ ಅಲ್ಲಿ ಪಾಠ ಮಾಡಲು ಬರಬೇಕು ಎಂದು ವಿನಂತಿಸಿದಾಗ ಅವರು ಅವಳ ಯೋಚನೆಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಸರಿ ಎಂದಿದ್ದರು. ಎಲ್ಲರೂ ಹೊಸ ಹೊಸ ಅಧ್ಯಾಪಕರಿಗೆ ಅವಕಾಶವನ್ನು ಕೊಟ್ಟರೆ ಋತ್ವಿ ಅನುಭವಿಗಳಾದ ತನ್ನ ಗುರುಗಳಿಗೆ ಅವಕಾಶವನ್ನು ಕೊಟ್ಟು ಅವರ ಮನಗೆದ್ದಿದ್ದಳು. ಸರ್, ಟೀಚರ್, ಮಕ್ಕಳಿಂದ ಏನು ತೊಂದರೆ ಇಲ್ಲ ತಾನೆ ಎಂದು ವಿಚಾರಿಸಿದಾಗ ದೇವರಾಜ್ ಸರ್ ತಮ್ಮ ಕನ್ನಡಕವನ್ನು ತೆಗೆದು ಒರೆಸಿಕೊಳ್ಳುತ್ತಾ, ಏನೂ ತೊಂದರೆ ಇಲ್ಲಮ್ಮ, ಎಲ್ಲರೂ ತುಂಬ ಶ್ರದ್ಧೆಯಿಂದ ಪಾಠಗಳನ್ನು ಕಲಿಯುತ್ತಿದ್ದಾರೆ ಎಂದರು. ಋತ್ವಿ ಖುಷಿಯಿಂದ ಚಂದದ ನಗೆ ಬೀರಿ, ಸರಿ ಸರ್, ನಾನಿನ್ನು ಬರ್ತೀನಿ, ನೀವು ಮನೆಗೆ ಹೋಗಿ ಎಂದವಳು ತನ್ನ ಕಾರಿನ ಹತ್ತಿರ ಬಂದು, ಅಣ್ಣ ಹೋಗೋಣ್ವಾ ಎಂದಾಗ ಡ್ರೈವರ್ ಸರಿ ಎಂದು ತಲೆಯಾಡಿಸಿದ. ಅವಳು ಕಾರಿನಲ್ಲಿ ಕುಳಿತ ಬಳಿಕ ಕಾರು ಚಲಿಸಿತು. ಅವಳು ಸೀಟಿಗೊರಗಿ ಕಣ್ಣು ಮುಚ್ಚುತ್ತಾ ಮತ್ತೆ ತನ್ನ ಗತಜೀವನದ ನೆನಪುಗಳನ್ನು ಮೆಲುಕು ಹಾಕುತ್ತಿದ್ದಳು. ಎಂದಿನಂತೆ ಕ್ಲಾಸ್ ಕಳೆದು ಗೌರಿಯವರ ಮನೆಗೆ ಹೋಗಿ ಸಾನ್ನಿಧ್ಯ ಹಾಗೂ ಸ್ಮೃತಿಗೆ ಪಾಠ ಹೇಳಿಕೊಡುತ್ತಿದ್ದಳು. ಅವಳು ಮನೆಗೆ ಹೋದ ನಂತರ ರೇಖಾರವರಿಗೆ ಕ್ಯಾಟರಿಂಗ್ಗೆ ಬೇಕಾಗಿ ಸಹಾಯ ಮಾಡಿ ಸುಸ್ತಾಗಿ ತನ್ನ ಕೋಣೆಗೆ ಬರುವಾಗ ರಾತ್ರಿ 11 ಗಂಟೆಯಾಗುತ್ತಿತ್ತು. ಬಳಿಕ ಕಾಲೇಜಿನಲ್ಲಿ ಟೀಚರ್ ಕೊಟ್ಟ ಚಟುವಟಿಕೆಗಳನ್ನು ಮುಗಿಸುವಾಗ ಸಮಯ ಮಧ್ಯರಾತ್ರಿ 12:30. ಪುನಃ ಮರುದಿನ ಬೆಳಗ್ಗೆ 5 ಗಂಟೆಗೆ ಎದ್ದು ಸ್ವಲ್ಪ ಹೊತ್ತು ಓದಿ ರೇಖಾರವರಿಗೆ ಸಹಾಯ ಮಾಡುವುದು, ನಂತರ ಕಾಲೇಜಿಗೆ ಹೋಗುವುದು, ಇಷ್ಟೇ ಆಗಿತ್ತು ಅವಳ ಜೀವನ. ಯಾವುದೇ ಬೇಸರವಿಲ್ಲದೆ ಎಲ್ಲವನ್ನು ಮಾಡುತ್ತಿದ್ದಳು. ದಿನಗಳು ಹೀಗೆ ಯಾರ ಅಪ್ಪಣೆಗೂ ಕಾಯದೆ ಸಾಗುತ್ತಿದ್ದವು. ಅದೊಂದು ದಿನ ಇಂಟರ್ ಕಾಲೇಜ್ ಮ್ಯೂಸಿಕ್ ಕಾಂಪಿಟೀಷನ್ ಏರ್ಪಡಿಸಲಾಗಿತ್ತು. ಬೇರೆ ಬೇರೆ ಕಾಲೇಜಿನಿಂದ PUC ಹಾಗೂ ಡಿಗ್ರಿ ಕಲಿಯುವ ವಿದ್ಯಾರ್ಥಿಗಳು ಬಂದಿದ್ದರು. ಋತ್ವಿಯ ಕಾಲೇಜಿನಿಂದ ಋತ್ವಿ ಹಾಗೂ ಹಾರ್ದಿಕ್ನನ್ನು ಆರಿಸಿದ್ದರು. ಋತ್ವಿಗೆ ಅವತ್ತಿನ ದಿನ ಎಂದೂ ಇಲ್ಲದ ಕಳವಳ. ಕುಳಿತಲ್ಲೇ ಕೂರಲಾಗದೆ, ನಿಂತಲ್ಲೇ ನಿಲ್ಲಲಾಗದೆ ಚಡಪಡಿಸುತ್ತಾ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಹೋಗುತ್ತಿದ್ದಳು. ಅವಳ ಹೊಸ ಚರ್ಯೆಯನ್ನು ಗಮನಿಸಿದ ಹಾರ್ದಿಕ್, ಏ ಏನೇ ಆಗಿದೆ ನಿನಗೆ? ಯಾಕೆ ಬಾಲ ಸುಟ್ಟ ಬೆಕ್ಕಿನ ಥರ ಆಡ್ತಾ ಇದೆಯಾ? ಅದೇನು ಅಂತ ಗೊತ್ತಿಲ್ಲ ಕಣೋ, ಇವತ್ತೇನೋ ಒಂಥರ ಅನ್ನಿಸ್ತಿದೆ ಎಂದಾಗ ಹಾರ್ದಿಕ್ ಏನೋ ಹೊಳೆದವನಂತೆ, ಹಾಂ ಇವಾಗ ಗೊತ್ತಾಯಿತು. ಏನು? ಮೊದಲು ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡು. ಸರಿ, ಅದೇನು ಅಂತ ಕೇಳು. ನಿನ್ನೆ ರಾತ್ರಿ 12 ಗಂಟೆಗೆ ತಾನೇ ಮಲಗಿದೆ? ಹೌದು ಕಣೋ, ನಿನಗೆ ಹೇಗೆ ಗೊತ್ತಾಯಿತು?
ಅಂದ್ಕೊಂಡೆ ಕಣೆ ಅದೇ ಇರಬೇಕು ಅಂತ. ನಿನ್ನೆ ಗುರುವಾರ ಮಧ್ಯರಾತ್ರಿ 12 ಅಂದರೆ ಶುಕ್ರವಾರ ಆಗಿರುತ್ತೆ. ದೆವ್ವಗಳು ಓಡಾಡೋ ಸಮಯ ಬೇರೆ. ಯಾವುದೋ ಆತ್ಮ ನಿನ್ನ ದೇಹದಲ್ಲಿ ಸೇರಿರುತ್ತೆ ಎಂದು ನಕ್ಕಾಗ ಅವನ ಕಡೆಗೆ ದುರುಗುಟ್ಟಿ ನೋಡಿದವಳ ಕಣ್ಣುಗಳು ಇನ್ನೂ ದೊಡ್ಡದಾಗಿ ಕಂಡಾಗ ಹಾರ್ದಿಕ್ ಒಮ್ಮೆ ಭಯಗೊಂಡ. ನಾಗವಲ್ಲಿ ರೇಂಜಿಗೆ ಲುಕ್ ಕೊಟ್ಟರೆ ಯಾರು ತಾನೇ ಹೆದರದೇ ಇರಲು ಸಾಧ್ಯ ಅಲ್ವಾ? ಭಯಭೀತನಾದ ಅವನನ್ನು ಕಂಡ ಋತ್ವಿ ಹೊಟ್ಟೆ ಹಿಡಿದುಕೊಂಡು ಜೋರಾಗಿ ನಕ್ಕಾಗ, ಚೆನ್ನಾಗಿ ನಗು, ಮೊದಲೇ ನಿನ್ನ ಕಣ್ಣು ಕೋಳಿ ಮೊಟ್ಟೆ ಥರ ದೊಡ್ಡದಾಗಿದೆ, ಇನ್ನೂ ಅದನ್ನು ದೊಡ್ಡದು ಮಾಡಿದರೆ ಹೆದರದೇ ಇರೋಕೆ ನನ್ನಿಂದಾಗಲ್ಲಪ್ಪ ಎಂದ ಅಮಾಯಕನಂತೆ. ಹಹ, ವೆರಿ ಫನಿ. ಸರಿ ಬಾ, ಕಾಂಪಿಟೇಷನ್ ನಡೆಯುವ ಹಾಲ್ಗೆ ಹೋಗೋಣ ಎಂದು ಇಬ್ಬರು ಹೋದರೆ ದೂರದಿಂದ ಎರಡು ಕಣ್ಣುಗಳು ಅವರನ್ನು ಗಮನಿಸುತ್ತಿದ್ದವು. ಮುಂದುವರೆಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.